ಮಂತ್ರ ಜಪದಿಂದ ಸೀಮೆ ದಾಟಿದ.
ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ರಬಕವಿ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಒಂದೂರ ಐವತ್ತೊಂಬತ್ತನೇ ಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ತೊಂದನೇ ಜಯಂತಿ ಮಹೋತ್ಸವ, ಮೂರನೇ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ, ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ, ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮದ ಮಹೋತ್ಸವ ಕಾರ್ಯಕ್ರಮ. ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಗಳ ಮೂರ್ತಿಗೆ ವಿಶೇಷ ಪೂಜೆ, ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ ಮತ್ತು ಗುರುಭವನದಲ್ಲಿ ವಿಶೇಷ ಅಷ್ಟಲಕ್ಷ್ಮಿ ಪೂಜೆ ನಡೆಯಿತು. ನಂತರ ರಬಕವಿ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದ ಗುರುಭವನ ಲೋಕಾರ್ಪಣೆ ಹಾಗೂ ಧರ್ಮ ಸಭೆಯ ಸಭೆಗೆ ಆಗಮಿಸಿದ ಸೂರ್ಯ ಸಿಂಹಾಸನಾಧೀಶ್ವರ ಒಂದು ಸಾವಿರದ ಎಂಟು ಜಗದ್ಗುರು ಶ್ರೀ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲ ಪೀಠ ಅವರನ್ನು ಸಕಲ ವಾದ್ಯ ಮೇಳದೊಂದಿಗೆ ಬರಮಾಡಿಕೊಂಡರು. ಹಾಗೂ ಶ್ರೀ ಪರಮ ಪೂಜ್ಯ ಶ್ರೀ ಫಕೀರೇಶ್ವರ ಸಂಸ್ಥಾನ ಮಠ ಶಿರಹಟ್ಟಿ ಜಗದ್ಗುರುಗಳು ಶ್ರೀ ಫಕೀರೇಶ್ವರ ಸಿದ್ದರಾಮ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಪೀಠ ನರಸಿಂಹ ಪೂಜ್ಯರು ಮತ್ತು ಪರಮ ಪೂಜ್ಯ ಶ್ರೀ ಜಗದ್ಗುರು ಪಂಚಮ ಲಿಂಗೇಶ್ವರ ಮಹಾಸ್ವಾಮಿಗಳು ಮತ್ತು ರಬಕವಿಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡಿ ಧರ್ಮಸಭೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಆಗಮಿಸಿದ ಗಣ್ಯಮಾನ್ಯರಿಗೆ ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿ, ವಿಧಾನ ಪರಿಷತ್ ಸದಸ್ಯರು ಶ್ರೀ ಹನುಮಂತ ನಿರಾಣಿ ಮತ್ತು ಜಮಖಂಡಿ ಶಾಸಕರು ಶ್ರೀ ಜಗದೀಶ್ ಗುಡಗುಂಟಿ ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಮತ್ತು ಆಗಮಿಸಿದ ಪರಮಜ ಪರಮಪೂಜ್ಯ ಶ್ರೀಗಳಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದ ಗುರುದೇವ ಬ್ರಹ್ಮಾನಂದ ಈ ಪರಂಪರೆ ಬಹಳ ವಿಶಿಷ್ಟವಾಗಿರುವಂತಹದ್ದು. ನಿಡಶಿಷ್ಯ ಜಗದ್ಗುರುಗಳು ಶ್ರೀಗಳು ಅವರಿಗೆ ಆಶೀರ್ವಚನದಲ್ಲಿ ಅಪ್ಪಣೆ ಮಾಡುತ್ತಾ ಇದ್ದರು. ಜ್ಞಾನ, ಕ್ರಿಯೆ, ಭಕ್ತಿ ಅಂತ ಅದರ ಜೊತೆಗೆ ಇನ್ನೊಂದನ್ನು ಜೋಡಿಸಲು ಬಯಸುತ್ತೇನೆ. ಭಗವಂತನ ಸಾಕ್ಷಾತ್ಕಾರ ಶಾಸ್ತ್ರದಲ್ಲಿ ಮೂರು ಮಾರ್ಗಗಳನ್ನು ಹೇಳಿದರು. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ವೈರಾಗ್ಯದ ಮಾರ್ಗ. ವೈರಾಗ್ಯದ ಮೂಲಕದಿಂದನೂ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬಹುದು, ಜ್ಞಾನದಿಂದನೂ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು, ಭಕ್ತಿಯಿಂದಲೂ ಪರಮಾತ್ಮನನ್ನು ಪರಮಾತ್ಮನು ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು. ಈ ಮಠದ ಪರಂಪರೆ ಜ್ಞಾನ ಮಾರ್ಗಗಳನ್ನು ಒಂದೊಂದನ್ನು ಒಂದೊಂದನ್ನಾಗಿ ವಿಕಾಸ ಮಾಡಿಕೊಂಡಿರುತ್ತಾ ಬಂದಿರತಕ್ಕಂಥ ವಿಶಿಷ್ಟವಾದ ಪರಂಪರೆ ಇದು. ಶ್ರೀ ಗುರುದೇವ್ ಬ್ರಹ್ಮಾನಂದ ಶಿವಯೋಗಿಗಳು ವೈರಾಗ್ಯದ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ತಮ್ಮ ಸಾಧನೆಯನ್ನು ಸಾಧಿಸಿದವರು. ಆ ಕಾರಣಕ್ಕಾಗಿ ತಮ್ಮ ಪೂರ್ಣಾಶ್ರಮವನ್ನು ಎಲ್ಲ ನೆನೆಸಿಕೊಳ್ಳಲಾರೆ. ಲೋಕಕ್ಕಿಂತಲೂ ಏಕಾಂತಕ್ಕೆ ಹೆಚ್ಚು ಪ್ರೀತಿ ಮಾಡಿದವರು ಯಾರೆಂದರು ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು. ಆದರೆ ಈಗ ಪೀಠಾಧಿಪತಿಗಳು ಪರಮಪೂಜ್ಯ ಶ್ರೀಗಳು ಕೇವಲ ಪ್ರಸ್ತುತಪಡಿಸಿದ ವೈರಾಗ್ಯ ಜ್ಞಾನಕ ಮಾತು ಮಾತ್ರ ತಮ್ಮ ಸಾಧನೆಯನ್ನು ಸೀಮಿತಗೊಳಿಸಲಾರದೇನೆ ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರನ್ನು ಮೇಲರಿಸಿಕೊಂಡು ಭಕ್ತರನ್ನು ಕಟ್ಟಿಕೊಳ್ಳುವಂತಹ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಈ ಮಠ ಮೂರು ಮಾರ್ಗಗಳನ್ನು ಸಮಾಜಕ್ಕೆ ಬೋಧಿಸುತ್ತಾ ವಿಕಾಸ ಹೊಂದಿರುತ್ತಾ ಶ್ರೀಮಠ ಅಂದರೆ ಅದು ಶ್ರೀ ಗುರುದೇವ ಬ್ರಹ್ಮಾನಂದ ಮಠ ಎಂದು ಹೆಮ್ಮೆಯಿಂದ ಹೇಳಿದರು. ಮತ್ತು ಶ್ರೀಮಠದ ಶ್ರೀ ಗುರುಗಳು ಸಿದ್ದೇಶ್ವರ ಮಹಾಸ್ವಾಮಿಗಳು ಸಾಕಷ್ಟು ಒಳ್ಳೆಯ ಕಾರ್ಯಗಳನ್ನು ಈ ಭಾಗದಲ್ಲಿ ಮಾಡಿದ್ದಾರೆ. ಯೋಗ, ವ್ಯಸನ ಮುಕ್ತ ದೀಕ್ಷೆ, ಪ್ರವಚನ ಸಮಾರಂಭ ಇರಬಹುದು, ಮಠದಲ್ಲಿ ವಿವಿಧ ಸಂಸ್ಕಾರ ಸಂಸ್ಕೃತಿಗಳು, ಧಾರ್ಮಿಕ ಚಟುವಟಿಕೆಗಳು ಮೂಲಕ ಸಮಾಜವನ್ನು ತಿದ್ದಲು ಸಾಧ್ಯ. ಬಹುತೇಕ ಸ್ವಾಮಿಗಳು ಆದವರು ಏಕಾಂತಕ್ಕೆ ಮಾತ್ರ ಸೀಮಿತವಾಗಿ ಉಳಿದಿಲ್ಲ. ಸಮಾಜಕ್ಕೆ ಮಾರ್ಗದರ್ಶನ ಮಾಡುವವರು ಯಾರು? ಸಮಾಜಕ್ಕೆ ಮಾರ್ಗದರ್ಶನ ಮಾಡುವುದು ಕೂಡ ಪ್ರಮುಖ ಜವಾಬ್ದಾರಿ ಎಂದು ಪರ ಹೇಳಿದ ಪರಮಪೂಜ್ಯ ಶ್ರೀ ಶ್ರೀಶೈಲ ಜಗದ್ಗುರು ಶ್ರೀಗಳು ಹೇಳಿದರು. ನಂತರ ಶ್ರೀಗಳ ಆಶೀರ್ವಚನ ಕೇಳಿ ಭಕ್ತರು ಪುಣ್ಯರಾದರು. ಇನ್ನೂ ಸರಿಯಾಗಿ ಸಾಯಂಕಾಲ ಆರು ಗಂಟೆಗೆ ಬಸವಾದಿ ಶರಣ ಚರಿತಾಮೃತ ಪ್ರವಚನ ಪ್ರಾರಂಭವಾಗುತ್ತದೆ. ಅದಕ್ಕೆ ಭಕ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಹಾಸ್ವಾಮಿಗಳು ಆಶೀರ್ವಾದ ಪಡೆದುಕೊಳ್ಳಬೇಕೆಂದು ಕಮಿಟಿಯವರು ಹೇಳಿದರು. ವರದಿಗಾರರು ಸಂಗಪ್ಪ ಪಿಚ್ಚತಿರಿಗೆ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ news.
ಕೊಡ್ಬೇಕಂದ್ರು ಏನು ಮಾಡ್ತೀರಿ ಮಾಡ್ರಲ್ಲ ಅಂದ್ರು. ಅವ್ರು ಹಂಗೆ ಬಾಡಿಸಿ ಬ್ರಹ್ಮಾನಂದಜ್ಜವ್ರು ಊರಾಗೆಲ್ಲ ಹೋಗಿ ಇವ್ರು ಭಕ್ತರು ಹೋಗಿ ಮನೆ ಮನೆ ಹೋಗಿ ಒಳ್ಳೆಣ್ಣೆ ಎಲ್ಲ ಕಡೆ ಎತ್ಕೊಂಡು ಬಂದ್ರಂತ. ಅದು ಎಣ್ಣೆ ಸ್ವಲ್ಪ ಕುಡಿತಾರೆ. ಇವ್ರು ಪಣತೇರಿ ಭಾಳ ತಂದಾರ.
ನಮಗೇನು ಹೊಸದಲ್ಲ. ಈಗ ನಾವು ಶ್ರೀಶೈಲ ಪೀಠಕ್ಕೆ ಹೋಗಿರ್ಬೋದು, ಯಡೂರು ಮಠಕ್ಕೆ ಹೋಗಿರ್ಬೋದು, ಬೇರೆ ಬೇರೆ ಕಡೆ ಬಹಳ ವ್ಯಾಪ್ತಿ ದೊಡ್ಡದಾಗಿ ತಿರುಗಾಡ್ತಾ ಇರ್ಬೋದು. ಆದ್ರೆ ಶ್ರೀಶೈಲ ಜಗದ್ಗುರುಗಳವರ ಪೂರ್ವಾಶ್ರಮದ ತಾಯಿ ಬೇರೆ ಎಲ್ಲದಾವ ಅಂದ್ರೆ ಅದು ಇದ ಭಾಗದವ ಅದಾವ ಅನ್ನುವಂಥದ್ದನ್ನು ನಾವಿಲ್ಲಿ ಮರೀಲಿಕ್ಕೆ ಆಗೋದಿಲ್ಲ. ನಾವು ಆಗಾಗ ಹೇಳ್ತಾ ಇರ್ತೀವಿ, ರಬಕವಿ ಬನಹಟ್ಟಿಯ ಈ ಭಾಗದಲ್ಲಿ ಆಸ್ತಿ ಕಡಿಮೆ ಇರಬಹುದು, ಸಂಪತ್ತು ಕಡಿಮೆ ಇರಬಹುದು, ರೊಕ್ಕ ರೂಪಾಯಿ ಕಡಿಮೆ ಇರಬಹುದು, ಆದ್ರೆ ಸಾಹಿತ್ಯಕ್ಕೆ ಜ್ಞಾನಕ್ಕೆ ಕೊರತೆ ಇಲ್ಲದೆ ಇರುವಂಥ ನಾಡು ಅಂದ್ರೆ ಅದು ರಬಕವಿ ಬನಹಟ್ಟಿ ಭಾಗ ಅಂತ ಹೇಳಿ. ಅದಕ್ಕೇನೆ ರಬಕವಿಯೊಳಗಿನ ಕವಿ, ಬನಹಟ್ಟಿಯೊಳಗಿನ ಬನ, ಇವೆರಡನ್ನೂ ಸೇರಿಸಿಬಿಟ್ರೆ ಕವಿ ಬನ ಅಂತ ಆಕತ್ತ ಅದು. ಅದಕ್ಕೆ ಈ ಭಾಗ ಅಂದ್ರೆ ಕವಿಗಳು ವಾಸಿಸುವಂತಹ, ಸಾಹಿತಿಗಳು ವಾಸಿಸುವಂತಹ, ಜ್ಞಾನಿಗಳು ವಾಸವಾಗುವಂತಹ ಭಾಗ ಇರೋಣದರಿಂದ, ಪರಿಸರ ಇರೋಣದರಿಂದ ರಬಕವಿ ಬನಹಟ್ಟಿ ಅಂದರೆ ಇದೊಂದು ಕವಿ ಬನ ಅನ್ನುವಂಥ ಮಾತನ್ನು ಬಹಳಷ್ಟು ಅಭಿಮಾನದಿಂದ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಈ ರಬಕವಿ ಬನಹಟ್ಟಿ ಭಾಗವನ್ನು ಕವಿ ಬನ ಮಾಡಲಿಕ್ಕೆ ಬಹುವಾಗಿ ಶ್ರಮಿಸಿದವರಲ್ಲಿ ತಪಸ್ಸನ್ನು ಮಾಡಿ ಆಶೀರ್ವಾದ ಮಾಡಿದ ಸಮಾಜಮುಖಿಯಾಗಿ ತಾವು ವಿಕಾಸವನ್ನು ಹೊಂದುತ್ತಿರೋದರ ಒಂದು ಪ್ರತ್ಯಕ್ಷ ರೂಪನೇ ಈ ಶ್ರೀಮಠ ಅನ್ನುವಂಥ ಮಾತನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ಲಿಂಗೈಕ್ಯ ಶ್ರೀಗಳವರ ಸಮಾಧಿ ಮಂದಿರ ಆಗಿರ್ಬೋದು, ಭಕ್ತರು ಬಂದರೆ ಉಳ್ಕೊಳ್ಳಿಕ್ಕೆ ಅವರಿಗೆ ಭಕ್ತ ನಿವಾಸ ಆಗಿರ್ಬೋದು, ಅದೆಲ್ಲ ಆದ ನಂತರ ನಾ ತಾವು ಉಳ್ಕೊಳ್ಳಿಕ್ಕೆ ಭಕ್ತರೆಲ್ಲ ಕೂಡ್ಕೊಂಡು ಕಟ್ಟಿರುವಂಥ ಈ ಗುರುಭವನ ಇರ್ಬೋದು. ಇವೆಲ್ಲವೂ ಅವರ ಸಮಾಜಮುಖಿಯಾಗಿರುವಂತಹ ಕಾರ್ಯಗಳಿಗೆ ಏಕಾಂತದ ಜೊತೆಗೆ ಲೋಕಾಂತದವನ್ನು ಕೂಡ ಅವರು ಸಂಪಾದನೆ ಮಾಡ್ಕೊಂಡು ಬಂತಿನ ಬಂದಿರುವಂಥದ್ದಕ್ಕೆ ಒಂದು ಪ್ರತ್ಯಕ್ಷ ಸಾಕ್ಷಿ ಅನ್ನುವಂಥ ಮಾತನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಅಂತಹ ಗುರುಭವನ ಇವತ್ತು ವಿದ್ಯುಕ್ತವಾಗಿ ಲೋಕಾರ್ಪಣೆಗೊಂಡಿದೆ. ಬಹಳ ಸಂತೋಷದ ಸಂಗತಿ, ಬಹಳಷ್ಟು ಸಮಾಧಾನ ಪಡುವಂತಹ ಸಂ ಸಂದರ್ಭ ಇದು. ಇವತ್ತು ಗುರುಭವನ ಅಂದ್ರೆ ಎರಡು ಪ್ರಕಾರದ ಗುರುಭವನ ಇರ್ತಾವೆ. ಒಂದು ಭೌತಿಕವಾಗಿರುವಂಥ ಗುರುಭವನ ಆದ್ರೆ ಇನ್ನೊಂದು ಜಂಗಮವಾಗಿರುವಂಥ ಗುರುಭವನ. ಭೌತಿಕವಾಗಿರುವಂಥ ಗುರುಭವನ ಜಡ ಇರ್ತದೆ, ಆದ್ರೆ ಜಂಗಮವಾಗಿರುವಂಥ ಗುರುಭವನ ಅದು ತಿರುಗಾಡ್ಕೋತ ಇರ್ತದೆ. ಭೌತಿಕವಾಗಿರೋ ಗುರುಭವನ ಅಂದ್ರೆ ಇಟ್ಟಂಗಿ, ಕಲ್ಲು, ಮಣ್ಣು, ಸಿಮೆಂಟು, ಸ್ಟೀಲು ಇಂಥವುಗಳಿಂದ ನಿರ್ಮಾಣ ಮಾಡ್ತೀವಿ. ಅದು ಒಂದು ಗುರುಗಳು ವಾಸ ಮಾಡಿರುವಂತಹ ಜಾಗ, ಅದು ಗುರುಭವನ. ಆದರೆ ಇನ್ನೊಂದು ನಡೆದಾಡುವಂಥ ಗುರುಭವನ ಯಾವುದು ಅಂತ ಕೇಳಿದ್ರೆ ಅರಿವೇ ಗುರು ಅಂತ ನಾವು ಶಾಸ್ತ್ರದಲ್ಲಿ ಹೇಳ್ಕೊಂಡು ಬರ್ತೀವಿ. ಆ ಅರಿವು ಇರೋದು ಎಲ್ಲೇ ಅಂದ್ರೆ ನಮ್ಮ ಮಸ್ತಕದಲ್ಲಿ. ಅದಕ್ಕೆ ಈ ತಲೆನೇ ಪ್ರತಿಯೊಬ್ಬರ, ಈ ಮಸ್ತಕವೇ ಪ್ರತಿಯೊಬ್ಬರ ಗುರುಭವನ ಅನ್ನುವಂಥದ್ದನ್ನು ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿ ಗುರುಗಳು ಇರೋದಕ್ಕೆ ಗುರುಭವನವನ್ನು ಕಟ್ಟೋದು ಎಷ್ಟು ಮುಖ್ಯನೋ, ನಮ್ಮ ಅರಿವನ್ನು ಬೆಳೆಸ್ಕೊಳ್ಳೋದಕ್ಕೆ ನಮ್ಮ ಮಸ್ತಕವನ್ನು ಕಟ್ಟಿಕೊಳ್ಳೋದು ಅಷ್ಟೇ ಮುಖ್ಯವಾಗಿರುವಂತಹದ್ದು, ಅಷ್ಟೇ ಮುಖ್ಯವಾಗಿರುವಂತಹದ್ದು. ಯಾಕೆ ಅಂತ ಕೇಳಿದರೆ ಅಲ್ಲಮ ಪ್ರಭುದೇವರು ಒಂದು ಮಾತನ್ನು ಹೇಳ್ತಾರೆ. ಏನು ಅಂತಂದ್ರೆ, ಎರಡು ಪ್ರಕಾರದ ಅನ್ನ, ಎರಡು ಪ್ರಕಾರದ ಊಟ ತಯಾರಾಗ್ತದಂತ. ಅದು ಒಲೆಯಲ್ಲಿ, ಇನ್ನೊಂದು ತಲೆಯಲ್ಲಿ. ಒಲೆಯಲ್ಲಿ ತಯಾರಾಗುವ ಅಡಿಗೆ ಬೇರೆ, ತಲೆಯಲ್ಲಿ ತಯಾರಾಗುವ ಅಡಿಗೆ ಬೇರೆ. ಒಲೆಯಲ್ಲಿ ತಯಾರಾಗುವಂತಹ ಅಡಿಗೆ ಮಾಡಬೇಕಾದ್ರೆ ಅಲ್ಲಿ ಹೊಗೆಯುಂಟು, ಧಗೆಯುಂಟು, ಹೊಗೆಯುಂಟು, ಧಗೆಯುಂಟು. ಆದರೆ ತಲೆಯಲ್ಲಿ ತಯಾರು ಮಾಡುವಂಥ ಅಡುಗೆಗೆ ಹೊಗೆನೂ ಇಲ್ಲ, ಧಗೆನೂ ಇಲ್ಲ, ಜ್ಞಾನ ಉಂಟು ಗುಹೇಶ್ವರ ಅಂತ ಹೇಳ್ತಾರೆ. ಜ್ಞಾನ ಉಂಟು ಗುಹೇಶ್ವರ ಅಂತ. ಅದಕ್ಕಾಗಿ ನೀವು ಮಠಕ್ಕೆ ಬಂದಾಗ ಗುರುಗಳು ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ, ಉಪದೇಶವನ್ನು ಮಾಡ್ತಾರೆ. ಆದರೆ ಮಠಕ್ಕೆ ಬರದೇ ಇದ್ದಾಗ, ನಿಮ್ಮ ಮನೆಯೊಳಗನೇ ಇದ್ದಾಗ ನಿಮಗೆ ಮಾರ್ಗದರ್ಶನ ಮಾಡೋರು ಯಾರು? ಮಾರ್ಗದರ್ಶನ ಮಾಡೋರು ಯಾರು? ನಮ್ಮ ಅರಿವೇ ನಮಗೆ ಮಾರ್ಗದರ್ಶನವನ್ನು ಮಾಡ್ತಿರ್ತದೆ. ಅದಕ್ಕೆ ಆ ಅರಿವನ್ನು ಯಾವಾಗಲೂ ನಾವು ಜಾಗೃತವಾಗಿರಿಸ್ಕೊಳ್ಬೇಕು. ಗುರು ಏನು ಮಾಡ್ತಾರಂದ್ರೆ ಆ ಅರಿವು ವಿಸ್ಮೃತಿ ಅನ್ನುವಂಥ ಧೂಳಿನೊಳಗೆ ಮುಚ್ಚಾಕ್ಕೊಂಡು ಅದು ಮುಚ್ಕೊಂಡು ಹೋಗಬಾರ್ದು, ಯಾವಾಗಲೂ ಜಾಗೃತವಾಗಿರಬೇಕನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಉಪದೇಶದ ಮೂಲಕ ಆ ಮೇಲೆ ಮುಸುಕಿರುವಂತಹ ಧೂಳನ್ನು ಸ್ವಚ್ಛ ಮಾಡುವಂಥ ಕಾರ್ಯವನ್ನು ಗುರು ನಿರಂತರ ಮಾಡ್ತಾ ಇರ್ತಾನೆ.